ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಸಾವಿತ್ರಿ ಬಾಪುಲೆ ಅವರ ನೂರ ತೊಂಬತ್ಮೂರನೇ ಜಯಂತ್ಯೋತ್ಸವ ಸಮಾರಂಭವು ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಭೀಮಪುತ್ರಿ ಬ್ರಿಗೇಡ್ ಸಾಮಾಜಿಕ ಸಂಘಟನೆಯ ನೇತೃತ್ವದಲ್ಲಿ ನಗರದ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಮಾರಂಭವನ್ನು ಭೀಮಪುತ್ರಿ ಸಂಘಟನೆಯ ಸಂಸ್ಥಾಪಕರಾದ ರೇವತಿ ರಾಜ್ ಅವರು ಉದ್ಘಾಟಿಸಿದರು. ಸಮಾರಂಭದಲ್ಲಿ ಭಾಗಿಯಾದ ರಾಜಶೇಖರ್ ಚೌರಾ ಅವರು ಮಾತನಾಡಿ, ಅಸ್ಪೃಶ್ಯತೆ ಅಸಮಾನತೆಯ ವಿರುದ್ಧ ಬಂಡೆದ್ದ ಮಹಾವೀರರು ತಮ್ಮ ಯಶೋಗಾಥೆಯನ್ನು ದಾಖಲಿಸಿ ಶೋಷಿತರ ಪಾಲಿಗೆ ಹೊಸ ಅಧ್ಯಾಯ ತೆರೆದು ಶೋಷಿತರ ಆತ್ಮಗೌರವ ತಲೆ ಎತ್ತುವಂತೆ ಮಾಡಿದ ವೀರ ಸೈನಿಕರ ಸ್ಮರಣಾರ್ಥ ಭೀಮ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಭಾರತದಲ್ಲಿ ಹೆಣ್ಣಿಗೆ ವಿದ್ಯೆ ನಿರಾಕರಿಸಿದ ಕಾಲಘಟ್ಟದಲ್ಲಿ ತುಳಿತಕ್ಕೊಳಗಾದ ಹೆಣ್ಣು ಮಕ್ಕಳಿಗಾಗಿ ಮೊಟ್ಟ ಮೊದಲ ಶಾಲೆ ತೆರೆದು ಹೆಣ್ಣು ಮಕ್ಕಳ ಬಾಳಿಗೆ ಬೆಳಕಾದ ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆ ಇಂದಿನ ಕಾಲದ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ ಎಂದರು.
ದಲಿತರ ಪರವಾಗಿ, ಮಹಿಳೆಯರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ನಿರುದ್ಯೋಗಿಗಳ ಪರವಾಗಿ, ಜಾತಿ ಭೇದ ಇಲ್ಲದಂತೆ ಹೋರಾಟಗಳ ಮುಖಾಂತರ ಅವರಿಗೆ ಸಿಗಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳ ಬಗ್ಗೆ ಚಿಂತನೆಯನ್ನ ಮಾಡಿ ಕೆಲಸವನ್ನ ಮಾಡುವಂತ ಸಂಘಟನೆ ಭೀಮಾಪುತ್ರಿ ಸಂಘಟನೆ. ಹಾಗಾಗಿ ಸತತವಾಗಿ ಏಳು ವರ್ಷದಿಂದ ನಮ್ಮ ಗುರುಗಳ ಜೊತೆ ನಾನು ನಾನು ಅವ್ರ ಹಿಂದೆ ಹೆಜ್ಜೆನಲ್ಲಿ ಹೆಜ್ಜೆ ಹಾಕೊಂಡು ನಾನು ಬರ್ತಾ ಇದ್ದೀನಿ. ನನಗೂ ಗೊತ್ತಾಗ್ತಾ ಇದೆ, ನನಗೂ ಕೂಡ ಗೊತ್ತಿರ್ಲಿಲ್ಲ. ನಾನು ಈಗ ನೋಡಿ, ಈಗ ನಮ್ಮ ಬಾಂಧವರು ಎಷ್ಟು ಜನ ಇದ್ದಾರೆ, ಅದೇ ತರದಲ್ಲಿ ಏನ್ ಸಂಘಟನೆ, ಏನಪ್ಪ ಸಂಘಟನೆ ಹೋದ್ರೆ ನಮ್ಗೆ ಏನ್ ಬೆನಿಫಿಟ್, ನಮ್ಗೆ ಏನ್ ಸಿಗುತ್ತೆ, ಒಂದಿನ ಎಲ್ಲಾದ್ರೂ ಕೆಲ್ಸಕ್ಕೆ ಹೋದ್ರೆ ಏನೋ ಒಂದಷ್ಟು ಸಂಪಾದನೆ ಮಾಡ್ಬೋದು, ಸಂಘಟನೆಗೆ ಹೋದ್ರೆ ನಮ್ಗೆ ಏನ್ ಸಿಗುತ್ತೆ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಜನರಿದ್ದಾರೆ. ಆದ್ರೆ ಬಾಬಾ ಸಾಹೇಬರು ಕೊಟ್ಟಿರೋಂಥ ನಮ್ಗೆ ಹಕ್ಕು ಒಂದು ಸಂಘ, ಸಂಘಟನೆ. ಯಾಕಂದ್ರೆ ಇವತ್ತು ನಮ್ಮ ಮೂಲಭೂತ ಸೌಕರ್ಯಗಳನ್ನ ನಾವು ಪಡ್ಕೋಬೇಕು ಅಂತಂದ್ರೆ ಹೋರಾಟದ ಮುಖಾಂತರನೇ ಪಡ್ಕೋಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ಬರೆದಿರೋಂಥ ಸಂವಿಧಾನ ಚೌಕಟ್ಟು ವರ್ಲ್ಡ್ ಅಲ್ಲೇ ನಂಬರ್ ಒನ್ ಆಗಿರುವಂತದ್ದು. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿಗಳು ಹೇಗಿದೆ ಅಂತಂದ್ರೆ, ಇವತ್ತು ಕೊಟ್ಟಿರೋಂಥ ಸ್ವಾತಂತ್ರ್ಯ ದಬ್ಬಾಳಿಕೆ ಮಾಡೋರಿಗೆ, ಭ್ರಷ್ಟರಿಗೆ, ದುಡ್ಡಿರೋರಿಗೆ, ಸೌಕರ್ಯಗಳಿಗೆ ಬಂದಿರುವಂತ ಸ್ವಾತಂತ್ರ್ಯ. ಅದೇ ಸಂವಿಧಾನವನ್ನು ಕೂಡ ಅಷ್ಟೇ ಕಟ್ಟುನಿಟ್ಟಾಗಿ ಬಾಬಾ ಸಾಹೇಬರು ಬರೆದಿದ್ದಾರೆ. ಆ ಸಂವಿಧಾನವನ್ನ ಕೂಡ ಇವತ್ತು ಭ್ರಷ್ಟರುಗಳು ಉಪಯೋಗಿಸ್ಕೊತಾರೆ. ನಾವೆಲ್ಲ ಬಲಹೀನರು, ದಿನನಿತ್ಯ ಕೂಲಿಗಳನ್ನ ಮಾಡ್ತೀವಿ, ನಾವು ಕೂಲಿ ಮಾಡ್ಕೊಂಡೇ ಇರ್ಬೇಕು.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳಾ ಸಾಧಕರಿಗೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ಪ್ರೋತ್ಸಾಹಿಸಲಾಯಿತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಬಂತೆ ವರಜ್ಯೋತಿ ವಹಿಸಿಕೊಂಡಿದ್ದರು. ಭೀಮಪುತ್ರಿ ಸಂಘಟನೆಯ ಸಂಸ್ಥಾಪಕರಾದ ರೇವತಿ ರಾಜ್, ವಿಠಲ್ ವಗನ್, ವಿಟಿ ಕಾಂಬ್ಳೆ, ಭೀಮಪುತ್ರಿ ಸಂಘಟನೆಯ ಜಿಲ್ಲಾಧ್ಯಕ್ಷ ರಾಜ್ಕುಮಾರ್, ಮಹಿಳಾ ಅಧ್ಯಕ್ಷ ಜಗದೇವಿ, ಸಾಯ್ಬಣ್ಣ, ಗುಲಾಂ ನಬಿ, ಡಾಕ್ಟರ್ ರಾಹುಲ್ ಶ್ರೀಮಾನ್ಕರ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.